ಸಂವಿಧಾನದ ಪೀಠಿಕೆ, ಸಂವಿಧಾನದ ಆತ್ಮ. ಭಾರತೀಯ ಸಂವಿಧಾನದ ಆಶಯ, ಭವ್ಯ ಭಾರತದ ಪರಿಕಲ್ಪನೆ ಇವೆಲ್ಲವೂ ಸಂವಿಧಾನದ ಪೀಠಿಕೆಯೊಳಗೆ ಅಡಕವಾಗಿವೆ. ಸಂವಿಧಾನದ ಪೀಠಿಕೆಯ ಆಶಯದಲ್ಲೇನಿದೆ? ಭಾರತವನ್ನು ನಾವೇನಂತ ಗುರುತಿಸ್ಕೊಂತೀವಿ? ಸಾರ್ವಭೌಮ ಅಂದ್ರೆ ನಮ್ಮ ಭೌಗೋಳಿಕ ಪರಿವಿಧಿ ಒಳಗೆ ನಮ್ಮದೇ ಪರಮೋಚ್ಚ ಅಧಿಕಾರ, ಬೇರೆ ರಾಷ್ಟ್ರೀಯರು ನಮ್ಮ ಮೇಲೆ ದಾಳಿಯನ್ನು ಮಾಡುವಂತಿಲ್ಲ, ನಮ್ಮ ಪರಮೋಚ್ಚ ಅಧಿಕಾರವನ್ನು ನಾವು ಘೋಷಿಸ್ಕೊಂತೀವಿ. ಸಾರ್ವಭೌಮ, ಸಮಾಜವಾದಿ. ಇಲ್ಲಿನ ನೆಲ, ಜಲ, ಪ್ರಾಣಿ, ಪಕ್ಷಿ, ಗಿಡ, ಸಂಪನ್ಮೂಲಗಳು ಇಲ್ಲಿನ ಎಲ್ಲರಿಗೂ ಸೇರಿದಂಥವು. ಇವುಗಳ ಎಲ್ಲಿನ ಮೇಲಿನ ಹಕ್ಕು, ಅಧಿಕಾರ, ಜವಾಬ್ದಾರಿ ಎಲ್ಲರಿಗೂ ಸೇರಿದೆ. ಸೊ ಇದು ಸಮಾಜವಾದಿ ರಾಷ್ಟ್ರ, ಇಲ್ಲಿ ಭಾತೃತ್ವ ಇದೆ. ಮತ್ತು ಇದು ಜಾತ್ಯತೀತ ರಾಷ್ಟ್ರ, ಇಲ್ಲಿ ಶ್ರೇಣಿ ವ್ಯವಸ್ಥೆ ಇಲ್ಲ. ನೀನು ಮೇಲು, ನೀನು ಕೀಳು, ಅದು ಶ್ರೇಷ್ಠ, ಇದು ಕಡಿಮೆ ಅನ್ನುವ ಭೇದ ಭಾವ ಇಲ್ಲಿಲ್ಲ. ಇದು ಪ್ರಜಾಸತ್ತಾತ್ಮಕ ಪ್ರಜಾಪ್ರಭುತ್ವ ಅಂತಂದ್ರೆ ಪ್ರಜೆಗಳಿಂದ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಗಾಗಿ ಇರುವಂತಹ ಸರ್ಕಾರದ ವ್ಯವಸ್ಥೆ. ಮತ್ತು ಗಣರಾಜ್ಯ. ಈ ದೇಶದಲ್ಲಿ ಅನೇಕ ರಾಜ್ಯಗಳಿವೆ, ಇಲ್ಲಿ ಅನೇಕ ಸಂಸ್ಕೃತಿ ಇದೆ, ಅನೇಕ ಭಾಷೆಗಳಿವೆ, ಅನೇಕ ಉಡುಗೆ ತೊಡುಗೆ, ಆಚಾರ ವಿಚಾರಗಳಿದಾವೆ, ಸಂಸ್ಕೃತಿ ಇದೆ. ಇವನ್ನೆಲ್ಲ ಒಟ್ಟಿಗೆ ಇಡಬೇಕಾದ್ರೆ ಆ ರಾಜ್ಯಗಳಿಗೂ ಸಹಿತ ಅವುಗಳಿಗೆ ಆದ ಒಂದು ಸ್ವತಂತ್ರವನ್ನ, ಆ ಸಂಸ್ಕೃತಿನ ಉಳಿಸ್ಕೊಳ್ಳಿಕ್ಕೆ ಬೇಕಾದಂಥದ್ದನ್ನ ನಾವು ಕೊಡಬೇಕು. ಅದರಿಂದ ಇದು ಒಕ್ಕೂಟ ವ್ಯವಸ್ಥೆ. ಇಲ್ಲಿ ಕೇಂದ್ರ ಸರ್ಕಾರ ಪರಮೋಚ್ಚ ಅಲ್ಲ, ಇಲ್ಲಿ ಕೇಂದ್ರ ಸರ್ಕಾರಕ್ಕಿಂತ ಹೆಚ್ಚು ಅಧಿಕಾರಗಳು ರಾಜ್ಯ ಸರ್ಕಾರಕ್ಕೆ ಇರ್ತದೆ. ಕೇಂದ್ರ ಸರ್ಕಾರದ ಪರಿಮಿತಿ ರಕ್ಷಣೆ, ವಿದೇಶಿ ವ್ಯಾಪಾರ ಮತ್ತು ಇಲ್ಲಿನ ಒಂದು ಸಂಪರ್ಕ ವ್ಯವಸ್ಥೆಗಳ ಮೇಲೆ ಇರ್ತದೆ. ಇದಾದ ಮೇಲೆ ಸಂವಿಧಾನ ಇಲ್ಲಿನ ಎಲ್ಲ ಪ್ರಜೆಗಳಿಗೂ ಕೆಲವೊಂದು ಭರವಸೆಗಳನ್ನ ಕೊಡುತ್ತೆ. ಯಾವ ಭರವಸೆ? ನ್ಯಾಯ, ಸಮಾನತೆ, ಸ್ವತಂತ್ರ, ಭಾತೃತ್ವ, ಈ ನಾಲ್ಕರ ಭರವಸೆಯನ್ನು ಕೊಡುತ್ತದೆ. ಯಾವ ನ್ಯಾಯ? ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ. ಯಾವ ಸ್ವತಂತ್ರ? ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಪೂಜೆ, ಭಕ್ತಿ ಮತ್ತು ಉಪಾಸನೆಯ ಸ್ವತಂತ್ರ. ಮತ್ತೊಮ್ಮೆ ಹೇಳ್ತೀನಿ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಭಕ್ತಿ ಮತ್ತು ಉಪಾಸನೆಯ ಸ್ವತಂತ್ರ ಕೊಡ್ತದೆ ಇಲ್ಲಿ. ಮತ್ತು ಇಲ್ಲಿನ ಎಲ್ಲ ಪ್ರಜೆಗಳಿಗೆ ಸಮಾನತೆ ಯಾವುದು? ನಿಮಗೆ ಅವಕಾಶ ಮತ್ತು ಸ್ಥಾನಮಾನಗಳ ಸಮಾನತೆ ಕೊಡ್ತದೆ. ಇಲ್ಲಿ ಯಾವ ಭೇದ ಭಾವ ಇಲ್ಲ. ನಿನಗೆ ಯೋಗ್ಯತೆ ಇದೆಯಾ? ನಿನಗೆ ಯೋಗ್ಯತೆ ಇದ್ದರೆ ಅದಕ್ಕೆ ಬೇಕಾದಂಥ ಅವಕಾಶಗಳನ್ನ ಮತ್ತು ಸ್ಥಾನಮಾನವನ್ನ ಅದು ಕಲ್ಪಿಸಿಕೊಡ್ತದೆ.
ಇಲ್ಲಿ ಎಲ್ಲರಲ್ಲೂ ಒಂದು ಭಾತೃತ್ವ, ಅಣ್ಣ ತಮ್ಮ ಅಕ್ಕ ತಂಗಿಯ ಒಂದು ಭಾವನೆಗಳನ್ನ ಮೂಡಿಸುತ್ತೆ. ಯಾಕೆ? ವ್ಯಕ್ತಿ ಗೌರವಕ್ಕೋಸ್ಕರ. ಈಗ ನನ್ನಣ್ಣ, ನಮ್ಮಕ್ಕ, ನನ್ನ ತಂಗಿ ಆದ್ರೆ ನಾನು ಹೇಗಂದಂಗೆ ಮಾತಾಡ್ತೀನ, ಹೀಳ್ಸ್ ಮಾತಾಡ್ತೀನ, ಮಾತಾಡ್ಸಕ್ ಬರಲ್ಲ ತಾನೆ. ಇಲ್ಲಿ ಭಾತೃತ್ವದ ಫೀಲಿಂಗ್ ಇದ್ರೆ ವ್ಯಕ್ತಿಗತ ಗೌರವ ಉಳ್ಕೊಳುತ್ತೆ, ಭಾರತದ ಐಕ್ಯತೆ ಉಳ್ಕೊಳುತ್ತೆ, ಭಾರತ ಸಮಗ್ರವಾಗಿ ಒಂದು ರಾಷ್ಟ್ರವಾಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಭಾತೃತ್ವದ ಭಾವನೆಯನ್ನು ಬೆಸೆಯುವ ಪ್ರಮಾಣ ಮಾಡಲಾಗುತ್ತೆ. ಈಗ ಕೆಲವೇ ದಿನಗಳಲ್ಲಿ ಅಥವಾ ನಿನ್ನೆ ಇರಬಹುದು, ಪ್ರಧಾನಮಂತ್ರಿ ಮೋದಿಯವರು ಹೇಳ್ತಾರೆ, ಭಾರತೀಯ ಸಂವಿಧಾನವನ್ನು 106 ಸಾರಿ, ಅನೇಕ ಸಾರಿ ಕಾಂಗ್ರೆಸ್ಸೇ ತಿರುಚಿದೆ ಅಂತ ಹೇಳ್ತಾರೆ. ಸ್ವಾಮಿ, ಕಾಂಗ್ರೆಸ್ ಅನೇಕ ಬಾರಿ ಸಂವಿಧಾನಕ್ಕೆ ತಿದ್ದುಪಡಿಗಳನ್ನ ಮಾಡಲಾಗಿದೆ, ಆದರೆ ಸಂವಿಧಾನದ ಮೂಲ ಆಶಯಗಳಿಗೆ ಬದ್ಧವಾಗಿ 1976ರಲ್ಲಿ 42ನೇ ತಿದ್ದುಪಡಿ ಮೂಲಕ ಸಮಾಜವಾದಿ ಮತ್ತು ಜಾತ್ಯತೀತ ಸಮಗ್ರತೆ ಈ ಮೂರು ಪದಗಳನ್ನು ಸಂವಿಧಾನಕ್ಕೆ ಸೇರಿಸಲಾಗುತ್ತೆ. ಯಾತಕ್ಕೋಸ್ಕರ ಸೇರಿಸಲಾಯಿತು? ಭಾರತದ ಸಮಗ್ರತೆಗೆ ಧಕ್ಕೆ ಇತ್ತು ಅವತ್ತಿನ ಕಾಲದಲ್ಲಿ. ಬೇರೆ ಬೇರೆ ಶಕ್ತಿಗಳು ಭಾರತದಲ್ಲಿರುವ ಬೇರೆ ಬೇರೆ ವ್ಯಕ್ತಿಗಳಿಗೆ ಪ್ರೋತ್ಸಾಹ ಕೊಟ್ಟು ಭಾರತದ ಸಮಗ್ರತೆಗೇನೆ ಕುಂದು ಉಂಟು ಮಾಡಿತ್ತು. ಆ ಸಮಯದಲ್ಲಿ ನಾವು ಭಾತೃತ್ವ, ಸಮಾಜವಾದಿ ಇವನ್ನೆಲ್ಲ ಮಾತಾಡೋದು ಸಹಿತ ನಮ್ಮಲ್ಲಿ ಭಾತೃತ್ವ ಇದೆ, ಸಮಾನತೆ ಇದೆ, ನ್ಯಾಯ ಇದೆ, ಅದೇ ಸಮಾಜವಾದಿ. ಆ ಪದಗಳನ್ನ ಎಕ್ಸ್ಟ್ರಾ ಸೇರಿಸಲಾಯಿತು. ಜಾತ್ಯತೀತ ಇಲ್ಲಿ ಶ್ರೇಣಿ ವ್ಯವಸ್ಥೆ ಇಲ್ಲ ಅಂತ ಸೇರಿಸಲಾಯಿತು. ದೇಶದ ಐಕ್ಯತೆ ಮತ್ತು ಸಮಗ್ರತೆಗೆ ಕುಂದು ಉಂಟು ಮಾಡಬಾರ್ದು, ಯಾಕಂದ್ರೆ ಮತ್ತೆ ದೇಶ ಮತ್ತೊಂದು ಭಾಗಗಳಾಗಬಾರ್ದು, ವಿಭಾಗ ಆಗಬಾರ್ದು ಅನ್ನೋ ಒಂದು ಆಶಯ ಇತ್ತು ಅಲ್ಲಿ. ಅನೇಕ ಬಾರಿ ಅನೇಕ ಜನರು ಇದನ್ನ ಸುಪ್ರೀಂ ಕೋರ್ಟಲ್ಲಿ ಕ್ವಶನ್ ಮಾಡ್ತಾರೆ. ಸುಪ್ರೀಂ ಕೋರ್ಟ್ ಪ್ರತಿ ಸತಿನೂ ಹೇಳ್ತದೆ, ಇಲ್ಲ, ಆ ಮೂರು ಪದಗಳ ಸೇರಿಕೆಯಿಂದ ಸಂವಿಧಾನದ ಪೀಠಿಕೆ ಸಂಪೂರ್ಣವಾಯಿತು, ಪರಿಪೂರ್ಣವಾಯಿತು ಅಂತ ಹೇಳ್ತದೆ. ಅದನ್ನ ನಾವೆಲ್ಲರೂ ಮನಗಾಣಬೇಕಾಗಿದೆ. ಮೋದಿ ಅವರು ಹೇಳ್ತಾರೆ, ಇಲ್ಲ ಇಲ್ಲ, ಅನೇಕ ಬಾರಿ ಆ ಜವಾಹರ್ಲಾಲ್ ನೆಹರು ಅವರಿಂದ ತೊಂದರೆ ಆಗಿದೆ, ಅವರಿಂದ ತೊಂದರೆ ಆಗಿದೆ, ಇವರಿಂದ ತೊಂದರೆ ಆಗಿದೆ. ಆಯ್ತು ಸ್ವಾಮಿ, ಅವರಿಂದ ತೊಂದರೆ ಆಗಿದ್ದಕ್ಕೆ ತಾನೇ ನಾವು ನೀವು ಗೆತ್ತಿದ್ದಂಗೆ ನಮ್ಮ ಅಧಿಕಾರವನ್ನು ಕ್ಲೀನಾಗಿ ನಿಮಗೆ ಹಸ್ತಾಂತರ ಮಾಡಿಕೊಟ್ಟಿದ್ದೀವಿ. ನೀವು 10-12 ವರ್ಷದಲ್ಲಿ ಏನು ಮಾಡಿದ್ದೀರಾ ಅದರ ಬಗ್ಗೆ ನೀವು ಮಾತಾಡಿ. ಯಾವತ್ತೋ ಗತಕಾಲದ ಬಗ್ಗೆ ಮಾತಾಡ್ತಿರಲ್ಲ. ಯಾವುದೇ ಒಂದು ಹೆಣ್ಣು ಮಗು ನಿಮ್ಮ ದೇಶದ ಸೊಸೆ, ಆ ಸೊಸೆ ಬಗ್ಗೆ ವೈಯಕ್ತಿಕವಾಗಿ ಅವಹೇಳನಕಾರಿಯಾಗಿ ಮಾತಾಡ್ತಿರಲ್ಲ, ಅದು ನಿಮ್ಮ ಒಂದು ಅಂತಸ್ತಿಗೆ, ನಿಮ್ಮ ಒಂದು ವ್ಯಕ್ತಿತ್ವಕ್ಕೆ, ನಿಮ್ಮ ಒಂದು ಪದವಿಗೆ ಶೋಭೆ ಕೊಡ್ತದ?
ಒಂದು ಕ್ಲಾಸ್ ರೂಮಲ್ಲಿ ಆಡ್ಕಂತಾರಲ್ಲ ಮಕ್ಕಳನ್ನ, ಆ ಥರದಲ್ಲಿ ನೀವು ಒಂದು ಸಂವಿಧಾನದ ದೇವಸ್ಥಾನ ಆದಂತಹ ಸಂಸತ್ತಿನಲ್ಲಿ ನಿಮ್ಮ ಬಿಜೆಪಿ ಎಲ್ಲ ಒಂದು ಏನಂದ್ರೆ ಸಂಸದರು ಬಿಹೇವ್ ಮಾಡ್ತಾರಲ್ಲ, ಅದು ನಿಜವಾಗ್ಲೂ ಪ್ರಜಾಪ್ರಭುತ್ವದ ಒಂದು ಡಿಗ್ನಿಟಿಗೆ, ವ್ಯಕ್ತಿ ಗೌರವಕ್ಕೆ ಅನುಗುಣವಾಗಿದೆಯಾ? ಇವನ್ನೆಲ್ಲ ನೀವಾಗ ನೀವು ಪರಾಮರ್ಶಿಸ್ಕೋಬೇಕು. ಅದೇ 46 ಇಂಚಿನ ಎದೆ ಇದ್ದಿದ್ರೆ ನಿಮಗೆ ಮಣಿಪುರದಲ್ಲಿ ನೀವು ನಿಮ್ಮ ಬಿಜೆಪಿ ಸರ್ಕಾರ ಎಲ್ಲ ಮೈತಿಯರು, ಬಿಜೆಪಿಯ MLAಗಳು ಮೈತಿಯರಿಗೆ ST reservation ಕೊಟ್ಬಿಟ್ರೆ ಸುತ್ತ ಇರುವಂತಹ ಬಡಬಗ್ಗರಾದಂತಹ ಆ ನೆಲದ ಮೇಲೆ ಹೋಲ್ಡಿಂಗ್ ಇರುವಂತಹ ಆ ಚಿಕ್ಕ ಚಿಕ್ಕ ಬುಡಕಟ್ಟು ಜನಾಂಗದವರು, ನಾಗ ಅವು ಇವು ಜನಾಂಗದವರು ಏನಾಗಬೇಕು? ಇಲ್ಲಿ ನ್ಯಾಯ, ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ಸಹಿತ ನೀವು ಕೊಡಬೇಕಾಗ್ತದೆ. ಇವತ್ತು ಬಿಜೆಪಿ ಗೌರ್ಮೆಂಟೇ ಬಿದ್ದೋಗಿದೆ ಅಲ್ಲಿ. ಯಾಕಂದ್ರೆ ನಮ್ಮ ದೇಶವನ್ನು ನೀವೇನ್ ಕಾಪಾಡಬೇಕಾಗಿಲ್ಲ, ನಾವೇ ಕಾಪಾಡ್ಕಂತೀವಿ. ಅವತ್ತಿನ ದಿನ ನೀವು ಮುತುವರ್ಜಿಯಿಂದ ರಾಷ್ಟ್ರಪತಿ ಆಳ್ವಿಕೆ ತಂದು ಅಲ್ಲಿ ಒಂದು ನಡೆಯುತ್ತಿದ್ದಂಥ ಅದು ಜನಾಂಗೀಯ ಘರ್ಷಣೆ ಅಂತ ನೀವು ಅದನ್ನು ಬಿಂಬಿಸಿದ್ರೆ ಆಗಲಿ, ಅದು ನ್ಯಾಯಕ್ಕಾಗಿ ನಡೆದಂಥ ಹೋರಾಟ ಅಂತ ನೀವು ಬಿಂಬಿಸ್ಕೊಳ್ಳಿಲ್ಲ. ಇದು utter failure of BJP governance. ಇದನ್ನ ನೀವು ಅಕ್ಸೆಪ್ಟ್ ಮಾಡಬೇಕಾಗ್ತದೆ. ಅದನ್ನ ಬಿಟ್ಟು ಸಂವಿಧಾನ, ಅಂಬೇಡ್ಕರ್ ಅಂತ ಏನ್ ಕಾಂಗ್ರೆಸ್ ಒಂದೇ ಇಟ್ಕೊಂಡಿದ್ಯಾ, ನಮಗೂ ಇದೆ, ಇವೆಲ್ಲ ಲೂಸ್ ಲೂಸ್ ಆಗಿ ಅಥವಾ ಅದು ನಿಮ್ಮ ಆ ಜಾಗಕ್ಕೆ ಆ ಪದವಿಗೆ ಅದು ಶೋಭೆ ತರಲ್ಲ. ಆ ಥರ ನೀವೆಲ್ಲ ಮಾತಾಡಕ್ ಬರಲ್ಲ. ಬೇರೆ ಪಕ್ಷದಲ್ಲಿದ್ದರೂ ಕರ್ಕೊಂಬಂದು ಲಾ ಮಿನಿಸ್ಟ್ರು ಮಾಡಿದಂಥ, ಅಂಬೇಡ್ಕರ್ನ ಲಾ ಮಿನಿಸ್ಟ್ರು ಮಾಡಿದಂಥ ಹೆಗ್ಗಳಿಕೆ ಕಾಂಗ್ರೆಸ್ ಪಕ್ಷಕ್ಕಿದೆ. ನಾವು ಯಾರನ್ನೂ ಭೇದ ಭಾವ ಮಾಡಲಿಲ್ಲ. ದೇಶದ ಎಲ್ಲ ಆಚಾರ ವಿಚಾರ ನಂಬಿಕೆಗಳಿಗೆ ಪ್ರೋತ್ಸಾಹ ಕೊಟ್ವಿ. ಯಾವುದನ್ನು ಕೇಳು ಕೀಳು ನೋಡಲಿಲ್ಲ. ಇಷ್ಟು ದಿನ ಇಷ್ಟು ಸುಭದ್ರವಾಗಿ ಪ್ರಜಾಪ್ರಭುತ್ವವನ್ನು, ಗಣತಂತ್ರ ವ್ಯವಸ್ಥೆಯನ್ನು ಕಟ್ಟಿಕೊಟ್ಟು ನಿಮಗೆ ಹಸ್ತಾಂತರ ಮಾಡಿದ್ದಕ್ಕೆ ಈ ರೀತಿ ಕೀಳರಿಮೆಯ ಮಾತುಗಳು, ಕೀಳರಿಮೆಯ ಒಂಥರ ಕೀಳಾಗಿ ನಡೆದವಳಿಕೆ ನಿಮ್ಮವೆಲ್ಲ ನಿಜವಾಗ್ಲೂ ಸಂವಿಧಾನ ಬದ್ಧವಾಗಿದೆಯಾ? ನೀವೆಲ್ಲ ಪ್ರಬುದ್ಧರ ಅನ್ನೋ ಪ್ರಶ್ನೆ ಪ್ರಬುದ್ಧ ಕರ್ನಾಟಕಕ್ಕೆ ಕಾಡ್ತಿದೆ. ನಮಸ್ಕಾರ.